ಲಕ್ಷ್ಮೀಕಾಂತ ಸಮಂತತಃ ಅಪಿ ಕಲಯನ್ನ ಏವ ಈಶಿತುಃ ತೇ ಸಮಂ ಪಶ್ಯಾಮಿ ಉತ್ತಮ ವಸ್ತು ದೂರತರತಃ ಅಪಾಸ್ತಂ ರಸಃ ಯಃ ಅಷ್ಟಮಃ. ಯತ್ ರೋಷ ಉತ್ಕರ ದಕ್ಷ ನೇತ್ರ ಕುಟಿಲ ಪ್ರಾಂತ ಉತ್ಥಿತ ಅಗ್ನಿ ಸ್ಫುರತ್ ಖದ್ಯೋತ ಉಪಮ ವಿಷ್ಪುಲಿಂಗ ಭಸಿತಾಃ ಬ್ರಹ್ಮೇಶ ಶಕ್ರ ಉತ್ಕರಾಃ. ಈ ಶ್ಲೋಕದಲ್ಲಿ ಏನು ಹೇಳ್ತಾರೆ ಅಂದರೆ, ಎಲ್ಲೋ ಲಕ್ಷ್ಮೀಕಾಂತನೇ, ಲಕ್ಷ್ಮೀಪತಿಯಾದ ನಾರಾಯಣನೇ, ಏನು ಅಂತಂದರೆ ನಿನಗೆ ಸಮಾನವಾಗಿರತಕ್ಕಂತಹ ವಸ್ತು, ವ್ಯಕ್ತಿ ಯಾವುದೂ ಕೂಡ ಎಲ್ಲಿಯೂ ಸಿಗ್ತಾ ಇಲ್ಲ. ಸಮಾನವಾದ್ದೇ ಇಲ್ಲ ಅಂತಾದ ಮೇಲೆ ಇನ್ನು ಉತ್ತಮವಾದ್ದು ಇಲ್ಲ ಅಂತ ಏನು ಹೇಳ್ತಕ್ಕದ್ದು? ಇದನ್ನು ಕೈಮುತ್ಯ ನ್ಯಾಯ ಅಂತ ಕರೀತಾರೆ. ಉತ್ತಮ ಅಂತ ಇರಬೇಕಾದ್ರೆ ಮೊದಲು ಸಮಾನವಾದದ್ದು ಒಂದು ಇತ್ತು ಅಂತಂದರೆ ಆಮೇಲೆ ಉತ್ತಮವಾದ್ದು ಉತ್ತಮವಾದ್ದು ಉಂಟೋ ಇಲ್ವೋ ಅಂತ ವಿಚಾರ ಬರ್ತದೆ. ಸಮಾನವಾದ್ದೇ ಇಲ್ಲ ಅಂತಾದ ಮೇಲೆ ಉತ್ತಮವಾದ್ದಿಲ್ಲ ಅಂತ ಏನು ಹೇಳ್ತಕ್ಕದ್ದು? ಅದಕ್ಕೊಂದು ಉದಾಹರಣೆ ಹೇಳುವುದು ಅಂತಾದರೆ, ರಸಗಳು ಎಷ್ಟು? ಆರು. ಷಡ್ರಸೋಪೇತ ಪರಮಾನ್ನ, ಷಡ್ರಸೋಪೇತ ಭೋಜನ ಅಂತ ನಾವು ಹೇಳುವಂತೆ, ಪಂಚಭಕ್ಷ ಪರಮಾನ್ನ ಅಂತ ಹೇಳಿದಂತೆ ಪರಮಾನ್ನ ಸೇರಿ ಆರು ರಸಗಳು ಅಂತ ಲೆಕ್ಕ. ಹ್ಞೂ ರಸಗಳು ಎಷ್ಟು? ಆರು. ಏಳನೇ ರಸ ಹಾಗಾದರೆ ಇಲ್ಲ, ಎಂಟನೇ ರಸ ಇಲ್ಲವೇ ಇಲ್ಲ. ಏಳನೇ ರಸವೇ ಇಲ್ಲ ಅಂತ ಆದಮೇಲೆ, ಏಳನೇ ರುಚಿಯೇ ಇಲ್ಲ ಅಂತ ಆದಮೇಲೆ, ರುಚಿ ಇರುವುದು ಒಟ್ಟಿಗೆ ಆರು, ಏಳನೇ ರುಚಿಯೇ ಇಲ್ಲ ಅಂತ ಆದಮೇಲೆ ಎಂಟನೇ ರುಚಿ ಇಲ್ಲ ಅಂತ ಏನು ಹೇಳತಕ್ಕದ್ದು? ಆದ್ದರಿಂದ ಅಷ್ಟು ದೊಡ್ಡವ ನೀನು. ಇದು ಏನು, ಯಾವ ಶಾಸ್ತ್ರಗಳನ್ನು ಹುಡುಕಿದ್ರೂ, ವಿಚಾರ ಮಾಡಿದ್ರು, ವಿಮರ್ಶೆ ಮಾಡಿದರೂ ಕೂಡ ಎಲ್ಲಿಯೂ ಸಿಕ್ಕಿಲ್ಲ. ನಿನಗೆ ಸಮಾನವಾದ್ದು ಸಿಕ್ಕಿಲ್ಲ, ನಿನ್ನಕ್ಕಿಂತ ಉತ್ತಮವಾದ್ದು ಸಿಕ್ಕಿಲ್ಲ ಅಂಥವ ನೀನು. ಇದ್ದು ನಿನ್ನ ಸಾಮರ್ಥ್ಯ ಏನು ಅಂತಂದರೆ, ಪ್ರಳಯ ಕಾಲದಲ್ಲಿ ನರಸಿಂಹಾಗ್ನಿ ನಿನಗೆ ಸಿಟ್ಟು ಬಂದಾಗ ಇಡೀ ಜಗತ್ತನ್ನು ನಾಶ ಮಾಡುವುದಕ್ಕೋಸ್ಕರ, ಕಬಳಿಸುವುದಕ್ಕೋಸ್ಕರ, ಅದು ಕೂಡ ಏನು ತುಂಬ ನೀನು ಬಲ ಹಾಕಬೇಕಾಗಿಲ್ಲ, ನಿನ್ನ ಬಲಕಣ್ಣಿನ ಒಂದು ತುದಿ, ಏನು ಒಂಚೂರು ನೀನು ಹುಬ್ಬನ್ನು ಒಂಚೂರು ವಕ್ರ ಮಾಡಿ ಆ ಹುಬ್ಬಿನ ತುದಿಯಲ್ಲಿ ನೀನು ಅದರಿಂದ ಹೊರಟಿರತಕ್ಕಂಥ ಒಂದು ಕಿಡಿ ಅಷ್ಟೇ, ಅದು ಅಗ್ನಿಯಿಂದ ಸ್ಫುರತು ಶೋಭಿಸುವ ಎಂತ ಎಷ್ಟು ದೊಡ್ಡ ಕಿಡಿ ಅಂದರೆ ಮಿಂಚು ಹುಳ ಅಂತ ಏನುಂಟು ಅದರಲ್ಲಿ ಏನು ಬೆಳಕು ಬರುತ್ತೆ ಅದು ಎಷ್ಟು ದೊಡ್ಡದು, ಅಷ್ಟು ದೊಡ್ಡದು ಇಲ್ಲ, ಸದ್ಯಕ್ಕೆ ಅದಕ್ಕೆ ಹೋಲಿಕೆ ಕೊಡೋಣ. ಅಂತಹ ಕಿಡಿಯಿಂದ ಯಾರು ಬ್ರಹ್ಮಾದಿ ಸಮಸ್ತ ದೇವತೆಗಳೂ ಕೂಡ ಭಸ್ಮರಾಗುತ್ತಾರೆ, ಅಂತಹ ಸಾಮರ್ಥ್ಯವುಳ್ಳವ ನೀನು. ಲಕ್ಷ್ಮೀಕಾಂತ ಲಕ್ಷ್ಮೀಪತಿಯೇ ಸಮಂತತಃ ಅಪಿ ಎಲ್ಲ ಕಡೆಯೂ ಕೂಡ ಕಲಯನ್ ಹುಡುಕಿದಾಗ ಈಶಿತು ಸ್ವಾಮಿಯಾದ ತೇ ನಿನಗೆ ಸಮಂ ಸಮಾನವಾದ್ದನ್ನು ನ ಪಶ್ಯಾಮಿ ಕಾಣುವುದಿಲ್ಲ. ಉತ್ತಮ ವಸ್ತು ಉತ್ತಮವಾದ ವಸ್ತುವು ದೂರ ತರತಃ ದೂರ ದೂರದಿಂದ ಅಪಾಸ್ತಂ ನಾಶ ಮಾಡಲ್ಪಟ್ಟಿದೆ. ಯಹ ಯಾವುದು ಅಷ್ಟಮ ರಸಃ ಎಂಟನೆಯ ರಸದಂತೆ. ಯತ್ ಯಾವ ನಿನ್ನ ರೋಷ ಸಿಟ್ಟಿನ ರೋಷ ರೋಷ ಸಿಟ್ಟಿನಿಂದ ಉತ್ಕರ ಉಂಟಾದ ದಕ್ಷ ಬಲದ ನೇತ್ರ ಕಣ್ಣಿನ ಕುಟಿಲ ವಕ್ರವಾದ ಪ್ರಾಂತ ತುದಿಯಿಂದ ಉತ್ಥಿತ ಉಂಟಾದ ಅಗ್ನಿ ಬೆಂಕಿಯ ಸ್ಫುರತ್ ಶೋಭಿಸುವ ಖದ್ಯೋತ ಮಿಂಚುಹುಳಕ್ಕೆ ಉಪಮ ಸದೃಶವಾದ ವಿಷ್ಪುಲಿಂಗ ಕಿಡಿಯಿಂದ ಬಸಿತಾಹ ಭಸ್ಮಭೂ ಭಸ್ಮಭೂತರಾಗಿದ್ದಾರೆ. ಬ್ರಹ್ಮ ಬ್ರಹ್ಮನು ಈಶ ರುದ್ರನು ಶಕ್ರ ಇಂದ್ರನು ಇವರ ಉತ್ಕರಾಹ ಸಮೂಹಗಳು.